ಹಿಂದಿನ ವಿಡಿಯೋದಲ್ಲಿ ಹೇಳ್ದಂಗೆ ಭೃಗು ಮಹರ್ಷಿಗೆ ಮತ್ತು ಪುಲೋಮೆಗೆ ಚ್ಯವನ ಅನ್ನೋ ಮಗ ಹುಡ್ತಾನೆ. ಚ್ಯವನನಿಗೆ ಪ್ರಮತಿ ಎಂಬ ಮಗ ಹುಡ್ತಾನೆ. ಪ್ರಮತಿಯ ಮಗ ರುರು. ಒಂದಿನ ರುರು ಪ್ರಮದ್ವರನ ನೋಡಿ ಇಷ್ಟಪಡ್ತಾನೆ. ಯಾರೀ ಪ್ರಮದ್ವರ ಅಂದರೆ, ಒಂದು ಕಾಲದಲ್ಲಿ ಮೇನಕಾ ಅನ್ನೋ ಅಪ್ಸರೆ ವಿಶ್ವವಸು ಎಂಬ ರಾಜನಿಂದ ಗರ್ಭಿಣಿಯಾಗಿ ಒಂದು ಹೆಣ್ಮಗುಗೆ ಜನ್ಮ ಕೊಡ್ತಾಳೆ. ಆ ಮಗುನ ನದಿ ಪಕ್ಕದಲ್ಲಿದ್ದಂತಹ ಪೊದೆನಲ್ಲೇ ಬಿಟ್ಟೋಗ್ತಾಳೆ. ಸ್ಥೂಲಕೇಶ ಅನ್ನೋ ಋಷಿ ಮಗು ಅಳ್ತಿರೋ ಸದ್ನ ಕೇಳಿ ಆ ಮಗುನ ಎತ್ಕೊಂಡು ಅವರೇ ಸಾಕ್ತಾರೆ. ಆ ಹೆಣ್ಣು ಮಗುನೇ ಪ್ರಮದ್ವರ. ರುರುವಿನ ತಂದೆ ಪ್ರಮತಿ ಮತ್ತು ಪ್ರಮದ್ವರನ ತಂದೆ ಇಬ್ಬರು ಮದುವೆಗೆ ಒಪ್ಕೊಂಡು ನಿಶ್ಚಿತಾರ್ಥ ಮಾಡಿ ಮದುವೆ ದಿನಾನ ಗುರ್ತು ಮಾಡ್ತಾರೆ. ಹೀಗಿರುವಾಗ ಪ್ರಮದ್ವರೆ ಒಂದಿನ ಗೆಳತಿಯರ ಜೊತೆ ಆಟ ಆಡಬೇಕಾದ್ರೆ ಗೊತ್ತಿಲ್ಲದೆ ಹಾವನ್ನ ತುಳಿದು ಬಿಡ್ತಾಳೆ. ಆ ಹಾವು ಅವಳನ್ನ ಕಚ್ಚಿ ಸಾಯಿಸ್ಬಿಡುತ್ತೆ. ಈ ವಿಚಾರನ ತಿಳಿದಂತಹ ರುರು ತುಂಬ ಗೋಳಾಡ್ತಿರುವಾಗ ದೇವತೆಗಳಿಂದ ಕಳಿಸಿರೋ ದೇವದೂತ ಬಂದು, ಪ್ರಮದ್ವರೆ ಆಯಸ್ಸು ಮುಗ್ದಿದೆ, ಅವಳು ಬದುಕಬೇಕಂದ್ರೆ ನಿನ್ನ ಅರ್ಧ ಆಯಸ್ಸನ್ನ ಅವಳಿಗೆ ಕೊಡಬೇಕು ಅಂತ ಹೇಳ್ತಾರೆ. ರುರು ಇದಕ್ಕೆ ಒಪ್ಕೋತಾನೆ. ಯಮಧರ್ಮನ ಒಪ್ಪಿಗೆ ಮೇಲೆ ಪ್ರಮದ್ವರೆಗೆ ಜೀವ ಬರುತ್ತೆ. ರುರು ಮತ್ತು ಪ್ರಮದ್ವರೆ ಮದುವೆ ಆಗ್ತಾರೆ. ಆದರೆ ರುರುಗೆ ಮಾತ್ರ ನಡೆದಂಥ ಘಟನೆಯಿಂದ ತುಂಬ ಕೋಪಗೊಂಡು ಸರ್ಪಗಳ ವಂಶ ನಾಶ ಮಾಡಬೇಕು ಅಂತ ಸಂಕಲ್ಪ ಮಾಡ್ತಾನೆ. ಒಂದಿನ ಸರ್ಪಗಳನ್ನ ಹುಡ್ಕೊಂಡು ಕಾಡಿಗೆ ಹೋಗ್ತಿರುವಾಗ ಡುಡುಂಬರ ಜಾತಿಯ ಸರ್ಪ ಮಲಗಿರೋದನ್ನು ನೋಡಿದಂಥ ರುರು ಅದನ್ನು ಸಾಯ್ಸಕ್ಕೆ ಹೋಗ್ತಾನೆ. ಆಗ ಡುಡುಂಬ, ನಾನು ನಿನಗೆ ಏನು ತೊಂದರೆ ಕೊಟ್ಟೆ, ನನ್ಯಾಕೆ ಸಾಯಿಸ್ತಿದ್ಯಾ ಅಂದಾಗ ಆಗ ರುರು ಹೇಳ್ತಾನೆ, ನಾನು ತುಂಬ ಇಷ್ಟಪಟ್ಟಿರೋ ನನ್ನ ಹೆಂಡ್ತಿನ ಒಂದು ಹಾವು ಕಚ್ಚಿ ಸಾಯಿಸ್ತು. ಅದರಿಂದ ನಾನು ಒಂದು ಸಂಕಲ್ಪ ಮಾಡಿದ್ದೀನಿ, ನನ್ನ ಕಣ್ಗೆ ಯಾವೆಲ್ಲ ಸರ್ಪಗಳು ಕಾಣ್ತಾವೋ ಅವನ್ನೆಲ್ಲ ನಾನು ಸಾಯಿಸಬೇಕು, ಆದ್ದರಿಂದ ನಾನು ನಿನ್ನೂ ಸಾಯಿಸ್ತೀನಿ. ಆಗ ಆ ಸರ್ಪ ಹೇಳುತ್ತೆ, ನಾನು ನೋಡೋಕೆ ಮಾತ್ರ ಸರ್ಪ, ಆದರೆ ನಾನು ಯಾರನ್ನೂ ಕಚ್ಚಿ ಸಾಯಿಸಲ್ಲ, ಮತ್ತು ನನ್ನ ಜಾತಿ ಸರ್ಪಗಳು ಯಾರಿಗೂ ತೊಂದರೆ ಕೊಡಲ್ಲ, ಈ ಕಾರಣದಿಂದ ನೀನು ನನ್ನ ಸಾಯಿಸೋದು ಸರಿಯಲ್ಲ ಅಂದಾಗ ಇದನ್ನು ಕೇಳಿದಂಥ ರುರುಗೆ ಅನುಮಾನ ಬಂದು ಡುಡುಂಬನನ್ನು ಪ್ರಶ್ನೆ ಕೇಳ್ತಾನೆ, ನೀನು ಈ ಸರ್ಪರೂಪ ತಾಳೋಕೆ ಏನು ಕಾರಣ? ಆಗ ಡುಡುಂಬ ಹೇಳ್ತಾನೆ, ನಾನು ಹಿಂದೆ ಸಹಸ್ರಪಾದನೆಂಬ ಋಷಿಯಾಗಿದ್ದೆ. ನನಗೆ ಖಗಮನೆಂಬ ಬ್ರಾಹ್ಮಣ ಸ್ನೇಹಿತ ಇದ್ದ. ಅವನು ಕೊಟ್ಟಂಥ ಶಾಪದಿಂದ ಸರ್ಪರೂಪ ಬಂತು. ಒಂದಿನ ನನ್ನ ಸ್ನೇಹಿತ ಒಂದು ಯಾಗಕ್ಕೆ ನನ್ನನ್ನು ಬರ್ಮಾಡ್ಕೊಂಡಿದ್ದ. ಅಗ್ನಿಹೋಮ ಕಾರ್ಯಕ್ರಮದಲ್ಲಿ ನಾನು ದರ್ಬೆಯನ್ನು ತಗೊಂಡು ಹಾವಿನ ಆಕಾರದಂತೆ ಹೋಮಕುಂಡಲಕ್ಕೆ ನನ್ನ ಸ್ನೇಹಿತನ ಬೆನ್ನಿಂದೆಯಿಂದ ಅರ್ಪಿಸ್ದೆ.
ಈ ರೀತಿಯಾಗಿ ಮಾಡಬಾರ್ದು ಅನ್ನೋ ಅರಿವು ನನಗಿರಲಿಲ್ಲ. ಈ ಕಾರಣದಿಂದ ಖಗಮನು ಭಯದಿಂದ ಮೂರ್ಛೆ ಹೋದ. ಕೆಲವು ಗಂಟೆಗಳ ನಂತರ ಅವನಿಗೆ ಪ್ರಜ್ಞೆ ಬಂದು ಈ ಸ್ಥಿತಿಗೆ ಕಾರಣನಾದ ನನ್ನನ್ನು ಸರ್ಪರೂಪ ತಾಳುವಂತೆ ಶಾಪ ಕೊಟ್ಟ. ಇದನ್ನೆಲ್ಲ ಕೇಳಿಸ್ಕೊಂಡಂಥ ರುರು ಡುಡುಂಬನ ಕೇಳ್ತಾನೆ, ಈ ಶಾಪದಿಂದ ಯಾವಾಗ ನೀನು ಹೊರಗೆ ಬರ್ತೀಯಾ? ಆಗ ಡುಡುಂಬ ಹೇಳ್ತಾನೆ, ಇದೇ ಪ್ರಶ್ನೆನ ನಾನು ಕಗಮನ್ಗೆ ಕೇಳಿದಾಗ ಅವನಿಂದ ಬಂದ ಉತ್ತರ ಏನಂದರೆ, ಪ್ರಮತಿಗೆ ರುರು ಎಂಬ ಮಗ ಹುಟ್ಟಿ ಅವನ್ನ ನೀನು ಭೇಟಿಯಾದಾಗ ನಿನಗೆ ಶಾಪದಿಂದ ಮುಕ್ತಿ ಸಿಗೋದ್ರ ಜೊತೆಗೆ ನೀನು ಒಬ್ಬ ಉತ್ತಮ ಪಂಡಿತನ ರೂಪ ತಾಳ್ತೀಯ ಅಂತ ಹೇಳಿ ಅದರಂತೆಯೇ ಡುಡುಂಬ ಪುರೋಹಿತನ ಆಕಾರ ತಗೊಂಡು ರುರುಗೆ ನಮಸ್ಕಾರ ಮಾಡ್ತಾ ಧನ್ಯವಾದ ಹೇಳ್ತಾನೆ. ಡುಡುಂಬ ರುರುಗೆ ಹೇಳ್ತಾನೆ, ಒಂದು ಹಾವು ನಿನ್ನ ಹೆಂಡ್ತಿನ ಸಾಯಿಸ್ತು ಅನ್ನೋ ಕಾರಣದಿಂದ ನೀನು ಇಡೀ ಹಾವು ಕುಲನೇ ಸಾಯಿಸ್ಬೇಕು ಅಂತ ಹೊರಟಿದ್ಯಾ, ಇದು ಸರಿಯಲ್ಲ, ಈ ಥರ ಮಾಡೋದು ತಪ್ಪು. ಯಾಕಂದರೆ ಜನಮೇಜಯ ಅನ್ನೋ ರಾಜ ಸರ್ಪಯಾಗನ ಮಾಡಿ ಎಲ್ಲ ಸರ್ಪಗಳನ್ನ ಸಾಯಿಸ್ಬೇಕು ಅಂತ ಇದ್ದಾಗ ಆಸ್ತಿಕ ಎಂಬ ಬ್ರಾಹ್ಮಣ ಸರ್ಪಯಾಗನ ಅರ್ಧಕ್ಕೆ ನಿಲ್ಲಿಸಿ ಎಷ್ಟೋ ಸರ್ಪಗಳನ್ನ ರಕ್ಷಣೆ ಮಾಡ್ತಾನೆ. ಹಾಗಾಗಿ ನೀನು ಸರ್ಪಕುಲನ ನಾಶ ಮಾಡೋ ನಿರ್ಧಾರ ನಿಲ್ಲಿಸು. ಈ ವಿಚಾರನ ಕೇಳಿದಂಥ ರುರುಗೆ ಕೆಲವೊಂದಷ್ಟು ಪ್ರಶ್ನೆ ಉಟ್ಕೊಳ್ಳುತ್ತೆ. ಜನಮೇಜಯ ರಾಜ ಸರ್ಪಯಾಗನ ಯಾವ ಕಾರಣದಿಂದ ಮಾಡ್ದ? ಆಸ್ತಿಕ ಯಾಕೆ ಆ ಸರ್ಪಯಾಗನ ತಡೆಗಟ್ತಾ ಅಂತ. ರುರು ಈ ಎಲ್ಲ ಪ್ರಶ್ನೆಗಳನ್ನ ತನ್ನ ತಂದೆ ಪ್ರಮತಿ ಬಳಿ ಕೇಳಿ ಎಲ್ಲದಕ್ಕೂ ಉತ್ತರನ ಪಡ್ಕೊಳ್ತಾನೆ. ಮುಂದೆ ಸತ್ಯವತಿ ಬಗ್ಗೆ ತಿಳ್ಕೊಳ್ಳೋಣ. ಮಹಾಭಾರತ ಅನ್ನೋ ವಿಚಾರ ತಗೊಂಡ್ರೆ ಕತೆ ಶುರು ಆಗೋದೇ ಸತ್ಯವತಿ ಮತ್ತು ಶಾಂತನು ಮಹಾರಾಜನಿಂದ. ಆದರೆ ಈ ಸತ್ಯವತಿ ಜನನ ಹೇಗಾಯಿತು, ಅವ್ರ ತಂದೆ ತಾಯಿ ಯಾರು ಅನ್ನೋದನ್ನ ಇಲ್ಲಿ ತಿಳ್ಕೊಳ್ಳೋಣ. ಉಪಚರನೆಂಬ ರಾಜ ಪ್ರತಿದಿನ ಕಾಡು ಪ್ರಾಣಿಗಳನ್ನ ಬೇಟೆ ಆಡ್ತಿದ್ದ. ಒಂದಷ್ಟು ವರ್ಷ ಕಳೆದ ಮೇಲೆ ಉಪರಿಚರನಿಗೆ ಬೇಟೆ ಮೇಲೆ ಜಿಗುಪ್ಸೆ ಬಂದು ಮೃಗಗಳನ್ನ ಬೇಟೆ ಆಡಬಾರ್ದು ಅಂತ ನಿರ್ಧಾರ ಮಾಡಿ ಕಾಡಿನಲ್ಲೇ ಆಶ್ರಮ ಕಟ್ಕೊಂಡು ತಪಸ್ ಮಾಡೋಕೆ ಶುರು ಮಾಡ್ದ. ದೇವತೆಗಳೆಲ್ಲ ಅವನು ಮಾಡ್ತಿದ್ದಂತಹ ತಪಸ್ಸನ್ನ ನೋಡಿ ಅನ್ಕೋತಾರೆ, ಈ ತಪಸ್ಸು ಇಷ್ಟು ಉಗ್ರವಾಗಿದೆ ಅಂದರೆ ಇದು ಇಂದ್ರನ ಪದವಿಗೋಸ್ಕರನೇ ಮಾಡ್ತಿರೋ ತಪಸ್ಸಾಗಿರಬೇಕು ಅಂತ. ಹಾಗೇನೆ ಈ ವಿಚಾರನ ಇಂದ್ರಂಗೂ ತಿಳಿಸ್ತಾರೆ. ಉಪರಿಚರನ ತಪಸ್ಸನ್ನ ನಿಲ್ಲಿಸೋದಿಕ್ಕೆ ಎಲ್ಲ ದೇವಾನುದೇವತೆಗಳು ಬಂದು ಕೇಳ್ಕೊತಾರೆ, ನೀನು ರಾಜ ಆಗಿತ್ಕೊಂಡು ಪ್ರಜೆಗಳ ಸಂರಕ್ಷಣೆ ಮಾಡೋದು ಬಿಟ್ಟು ಈ ಥರ ತಪಸ್ಸಿಗೆ ಕೂತಿದ್ರೆ ಪ್ರಜೆಗಳು ಏನಾಗಬೇಡ ಅಂತ. ಆದರೂ ಸಹ ಉಪರಿಚರ ಅದಕ್ಕೆ ಒಪ್ಪದೇನೆ ತಪಸ್ಸನ್ನ ಮುಂದುವರಿಸ್ತಾ ಇರ್ತಾನೆ. ಇಂದ್ರ ಉಪರಿಚರನ ಬಳಿ ಬಂದು ಹೇಳ್ತಾನೆ, ನೀನು ಪುಣ್ಯಲೋಕನ ನಿಂದಾಗಿ ಮಾಡ್ಕೊಳ್ಳೋದಕ್ಕೆ ಈ ತಪಸ್ಸನ್ನ ಮಾಡ್ತಿದ್ಯಾ ಅಂತ ನನಗೆ ತಿಳಿದಿದೆ. ಆ ಪುಣ್ಯಲೋಕ ನಿನಗೆ ಬೇಕು ಅಂದರೆ ನಿನ್ನ ರಾಜ್ಯದ ಪ್ರಜೆಗಳನ್ನ ನೀನು ಧರ್ಮದ ದಾರಿನಲ್ಲಿ ನಡೆಸು, ಆಗ ಪುಣ್ಯಲೋಕ ತಾನಾಗಿಯೇ ನಿನಗೆ ಸಿಗುತ್ತೆ. ಸದ್ಯಕ್ಕೆ ಈ ಇಡೀ ಭೂಮಿನೇ ನೀನು ನಿನ್ನ ರಾಜ್ಯ ಆಗಿ ಮಾಡ್ಕೋ. ಈ ಭೂಮಿನಲ್ಲಿ ನಿನಗೆ ಯಾವ ರಾಜ್ಯ ತುಂಬ ಚೆನ್ನಾಗಿದೆ ಅನಿಸುತ್ತೋ ಆ ರಾಜ್ಯದಲ್ಲಿ ನೀನು ವಾಸವಾಗಿರು. ನನ್ನ ಪ್ರಕಾರ ಚೇದಿ ರಾಜ್ಯದಲ್ಲಿ ಎಲ್ಲವೂ ಇದೆ. ಧನ, ಧಾನ್ಯ, ಯೋಗ, ಯೋಗ್ಯತೆ, ಒಳ್ಳೆ ಗುಣಗಳಿಂದ ಕೂಡಿರೋಂಥ ಜನರು, ಯಾವುದೇ ಏರಿಳಿತಗಳು ಇಲ್ಲ. ಕಾಲ ಕಾಲಕ್ಕೆ ಮಳೆ ಬೆಳೆ ಎಲ್ಲವೂ ಚೆನ್ನಾಗಾಗ್ತಾ ಇದೆ. ಆ ದೇಶದಲ್ಲಿ ಜನರು ತಮಾಷೆಗೂ ಕೂಡ ಸುಳ್ಳೇಳೋದಿಲ್ಲ. ಮಕ್ಕಳು ತಂದೆ ತಾಯರ್ನ ಆಸ್ತಿಗೋಸ್ಕರ ಪೀಡಿಸೋದಿಲ್ಲ. ಹಸುನ ನೇಗಿಲ್ಗೆ ಕಟ್ಟಿ ಹಿಂಸೆ ಮಾಡೋದಿಲ್ಲ. ಅಂಥ ಪುಣ್ಯವಾದ ರಾಜ್ಯದಲ್ಲಿ ನೀನಿರು. ನೀನು ಇಲ್ಲಿವರೆಗೂ ಮಾಡಿದಂತಹ ತಪಸ್ಸಿಗೆ ಬದಲಾಗಿ ನಾನು ಈ ವಿಮಾನನ ನಿನಗೆ ಕೊಡ್ತೀನಿ. ನೀನು ಆಕಾಶದಲ್ಲೂ ಕೂಡ ವಾಸ ಮಾಡ್ಬೋದು. ಅದ್ರ ಜೊತೆಗೆ ಈ ಬಿದಿರಿನ ಕಡ್ಡಿನ ತಗೋ, ಇದು ನಿನ್ನೆಲ್ಲ ಇಷ್ಟಾರ್ಥನ ಪೂರೈಸುತ್ತೆ. ಈ ರೀತಿಯಾಗಿ ಆಶೀರ್ವಾದ ಮಾಡಿ ಇಂದ್ರ ತನ್ನ ಲೋಕಕ್ಕೆ ಹೊರಟೋಗ್ತಾನೆ. ಇಂದ್ರ ಹೇಳ್ದಂಗೆ ಉಪರಿಚರನು ಚೇದಿ ರಾಜ್ಯದಲ್ಲೇ ಇದ್ಕೊಂಡು ಇಂದ್ರ ಕೊಟ್ಟಂತಹ ವರದಿಂದ ಯಜ್ಞ ಯಾಗಾದಿಗಳನ್ನ ಮಾಡಿಕೊಂಡು ಧರ್ಮದಿಂದನೇ ಬಹುಕಾಲದವರೆಗೂ ರಾಜ್ಯನ ಆಳೋದ್ರ ಜೊತೆಗೆ ಇಂದ್ರನ ಮೇಲಿರೋ ಪ್ರೀತಿಗಾಗಿ ಇಂದ್ರೋತ್ಸವನ ಮಾಡಿಸ್ತಾ ಇದ್ದ ಪ್ರತಿ ವರ್ಷನೂ. ಉಪಚರನಿಗೆ 5 ಜನ ಗಂಡ್ಮಕ್ಳು ಹುಡ್ತಾರೆ. ಆ 5 ಜನಕ್ಕೂ ಈ ಭೂಮಿನ 5 ಭಾಗಗಳಾಗಿ ಮಾಡಿ ಪ್ರತಿಯೊಬ್ಬ ಮಗನಿಗೂ ಒಂದೊಂದು ರಾಜ್ಯನ ಕೊಟ್ಬಿಡ್ತಾನೆ. ಆ 5 ಜನದ ಹೆಸರನ್ನ ಈ ಭೂಮಿಯ 5 ರಾಜ್ಯಕ್ಕೂ ಇಡ್ತಾನೆ. ಉಪರಿಚರನ ಮೂಲ ಹೆಸರು ವಸು ಮಹಾರಾಜ. ಅವನಿಗೆ ಉಪರಿಚರ ಅನ್ನೋ ಹೆಸರು ಯಾಕೆ ಬಂತು ಅಂದರೆ, ಇಂದ್ರದೇವ ಯಾವಾಗ ಅಂತರಿಕ್ಷನ ಕೊಟ್ಟು ಇದರಲ್ಲೇ ಸಂಚಾರ ಮಾಡಬಹುದು ಅಂತ ಹೇಳಿದ್ನೋ ಆಗ್ಲಿಂದ ಆ ಮಹಾರಾಜ ಯಾವಾಗಲೂ ಅಂತರಿಕ್ಷದಲ್ಲಿನೇ ಸಂಚಾರ ಮಾಡ್ತಿದ್ದ. ಆದ್ರಿಂದ ಅವನಿಗೆ ಉಪರಿಚರ ಅನ್ನೋ ಹೆಸರು ಬಂತು. ಒಂದ್ಸಲ ವಸು ಮಹಾರಾಜ ಆಕಾಶದಲ್ಲಿ ಸಂಚಾರ ಮಾಡ್ತಿರುವಾಗ ಶಕ್ತಿಮತಿ ಎಂಬ ನದಿ ಹರಿಯೋದನ್ನ ನಿಲ್ಲಿಸಿ ಒಂದು ಕಡೆ ಸ್ತಬ್ಧವಾಗಿ ನಿಂತ್ಬಿಟ್ಟಿರ್ತಾಳೆ. ಯಾಕೆ ಹೀಗಾಗಿದೆ ಅಂತ ಹತ್ರ ಹೋಗಿ ನೋಡಿದಾಗ ಕೋಲಾಹಲ ಎಂಬ ಪರ್ವತರಾಜ ನದಿಗೆ ಅಡ್ಡವಾಗಿ ನಿಂತು ಶಕ್ತಿಮತಿ ಅನ್ನೋ ನದಿನ ಹರಿಯೋಕೆ ಬಿಡ್ತಿರಲ್ಲ. ಇದರಿಂದ ಕೋಪಗೊಂಡ ರಾಜ ಕೋಲಾಹಲನನ್ನು ಹೊಡೆದು ಶುಕ್ತಿಮತಿ ಹರಿದು ಹೋಗೋಕೆ ಸಹಾಯ ಮಾಡಿಕೊಡ್ತಾನೆ. ಆದರೆ ಶುಕ್ತಿಮತಿ ಮತ್ತು ಕೋಲಾಹಲನ ಸಂಪರ್ಕದಿಂದ ಇಬ್ಬರು ಮಕ್ಕಳು ಜನಿಸ್ತಾರೆ.
ಆ ಮಕ್ಕಳನ್ನ ವಸುರಾಜಂಗೆ ಕೊಟ್ಟು ಶುಕ್ತಿಮತಿ ತನ್ನ ನಿಜವಾದ ಪತಿ ಸಾಗರನನ್ನ ಸೇರ್ತಾಳೆ.